ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಈಸಿಯಾಗಿ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ರೀತಿ ಸಿಂಪಲ್ ರೆಸಿಪಿಗೋಸ್ಕರ, ಈಸಿಯಾಗಿ ಸಿಂಪಲಾಗಿ ರೆಸಿಪಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಈಗ ಬೆಂಡೆಕಾಯಿ ಹುಳಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಬೆಂಡೆಕಾಯಿ ಹುಳಿ ಮಾಡೋದಕ್ಕೆ ನಾವು ಕಾಲು ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀವಿ. ಇಲ್ಲಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀವಿ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ರೊಟ್ಟಿ ಹಂಚು ಕಾಯಕ್ಕೆ ಇಟ್ಬಿಟ್ಟು ಹಂಚಲ್ಲಿ ನಾವು ಬೆಂಡೆಕಾಯಿನ ಹುರ್ಕೊತಾ ಇದ್ದೀವಿ. ಬೆಂಡೆಕಾಯಿ ಹುರಿದ್ಬಿಟ್ಟು ಹುಳಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಹುರಿತಾ ಇದ್ದೀವಿ ನೋಡಿ ಬೆಂಡೆಕಾಯಿನ. ನೋಡಿ, ಈ ರೀತಿ ಚ ಒಂದು ಕಟ್ಟಿಗೆ ಸ್ಪೂನಿಂದ ನಾವು ಈ ರೀತಿ ಹುರ್ಕೊತಾ ಇದ್ದೀವಿ. ನೀವು ಯಾವುದಾದ್ರೂ ಸ್ಪೂನ್ ತೊಗೋಬೋದು. ಬೆಂಡೆಕಾಯಿ ಮಾತ್ರ ಚೆನ್ನಾಗಿ ಹುರ್ಕೋಬೇಕು ಒಟ್ಟು. ನೋಡಿದ್ರಲ್ಲ, ಈ ರೀತಿ ನೋಡಿ, ಈ ರೀತಿ ಬರಬೇಕದು ಬೆಂಡೆಕಾಯಿ ಕಪ್ಪಾಗಬೇಕು ಸ್ವಲ್ಪ, ಆ ರೀತಿ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು ಮೂರು ಟೊಮೊಟೊ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀವಿ ಸಣ್ಣದಾಗಿ. ಸಾಂಬಾರು ಪುಡಿ, ಖಾರದ ಪುಡಿ, ಖಾರದ ಪುಡಿ ಸಾಂಬಾರು ಪುಡಿ ಹಾಕಿದ್ಮೇಲೆ ನೆಕ್ಸ್ಟ್ ಹುಣಸೆಹಣ್ಣು ಕೂಡ ಹಾಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ನೈಸಾಗಿ ರುಬ್ಕೊತಿದ್ದೀವಿ. ನಿಮಗೆ ಕಾಯಿ ಬೇಕಾದರೂ ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪಾತ್ರೆ ಇಟ್ಬಿಟ್ಟು ಪಾತ್ರೆ ಬಿಸಿಯಾಗಿದೆ ನೋಡಿ, ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಸಾಸಿವೆ ಕೂಡ ಸೇರಿಸಿದ್ದೀವಿ. ಒಂದು ಈರುಳ್ಳಿನ ಹೆಚ್ಕೊಂಡ್ಬಿಟ್ಟು ಹಾಕೊಂಡಿದ್ದೀವಿ ಈ ರೀತಿ ಸಣ್ಣದಾಗಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ರುಬ್ಬಿರೋ ಮಸಾಲ ಹಾಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಮಿಕ್ಸಿ ಜಾರಲ್ಲಿ ಮಸಾಲೆ ಮಿಕ್ಕಿತ್ತಲ್ಲ ಅದಕ್ಕೂ ಅದಕ್ಕೂ ಕೂಡ ನೀರು ಸೇರಿಸಿ ಹಾಕ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಅರಿಶಿನ ಸ ಹುಳಿ ಎಷ್ಟು ಬೇಕು ಬೆಂಡೆಕಾಯಿ ಹುಳಿ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀವಿ. ನೀರು ಸೇರಿಸ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿ ಇವಾಗ ಕುದಿಯೋದಕ್ಕೆ ಬಿಡೋಣ. ನೋಡಿ, ಕುದೀತಾ ಇದೆ ಬೆಂಡೆಕಾಯಿ ಹುಳಿ. ಇವಾಗ ಬೆಂಡೆಕಾಯಿನ ತೊಳೆದ್ಬಿಟ್ಟು ಹಾಕೋಬೇಕು ಈ ರೀತಿ ನೋಡಿ. ತೊಳೆದು ನೀಟಾಗಿ ನೀರು ಹಿಂಡ್ಕೋಬೇಕು. ಹಿಂಗೆ ಕೈಯಿಂದ ಪ್ರೆಸ್ ಮಾಡಿ ನಾವು ಸೊಪ್ಪು ಹೆಂಗೆ ಹಿಂಡ್ತೀವಿ ನೋಡಿರಿ, ಉದ್ಕ ಮುದ್ದೆ ಮಾಡುವಾಗ ಸೊಪ್ಪು ಹಿಂಡ್ತೀವಲ್ಲ ಒಗ್ಗರಣೆ ಹಾಕೋಬೇಕಾದ್ರೆ ಆ ರೀತಿ ಹಿಂಡ್ಕೋಬೇಕು. ನೋಡಿ, ಇಲ್ಲಿ ಬೆಂಡೆಕಾಯಿ ಕೂಡ ಚೆನ್ನಾಗಿ ಬೆಂದೇ ಇದೆ, ನಾವು ಕುದೀತಾ ಇದೆ ಬೆಂಡೆಕಾಯಿ ಹುಳಿ. ಈ ಥರ ಮಾಡ್ಕೊಂಡು ಉಂಡು ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೀವು ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರ್ತೀರ, ಆ ಥರ ಟೇಸ್ಟ್ ಇರುತ್ತೆ ಬೆಂಡೆಕಾಯಿ ಹುಳಿ. ನೋಡಿ, ಬೆಂಡೆಕಾಯಿ ಕೂಡ ಬೆಂದಿದೆ. ಬೆಂಡೆಕಾಯಿ ಹುಳಿ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಬೇಗನೆ ಆಯಿತು ಅಂತ ಹೇಳ್ಬಿಟ್ಟು ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಮುದ್ದೆ ರೈಸು ಎಲ್ಲರ ಜೊತೆನೂ ಸೂಪರಾಗಿರುತ್ತೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.